ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ಶ್ರುತಿ. ಇವತ್ತು ನನ್ನ ಡೆಲಿವರಿ ಡೇನ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋ ನೋಡಿದ್ದೀನಿ ನಾನು ಅಡ್ಮಿಷನ್ ಆಗಿದೆ ಎಲ್ಲದನ್ನು ಕೂಡ. ಸೊ ಇವತ್ತು ಬೆಳಗ್ಗೆ 5 ಓ ಕ್ಲಾಕ್ಗೆ ಎಬ್ಸಿದ್ದಾರೆ. ಎದ್ದು ಹೆಡ್ ಬಾತ್ ಮಾಡಬೇಕು ಅಂತ ಹೇಳಿದ್ರು. ನನಗೆ ನೈಟೇ ಹೇಳಿದರು, 5 ಓ ಕ್ಲಾಕ್ ಬಂದು ಎಬ್ಬಿಸ್ತೀವಿ, ಹೆಡ್ ಬಾತ್ ಮಾಡಬೇಕು, ಏನೋ ಲಿಕ್ವಿಡ್ ಕೊಟ್ಟಿದ್ರು. ಹಾಗೆ ನಿನ್ನೆ ರಾತ್ರಿ ಬ್ಲಡ್ ಟೆಸ್ಟ್ಗೆ ಅಂತ ತೊಗೊಂಡಿದ್ದು ಪ್ಲಾಸ್ಟರ್ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೆ. ಏನೋ ಒಂಥರ ಎಕ್ಸೈಟ್ಮೆಂಟ್. ತುಂಬ ಜನ ಕೇಳ್ತಾ ಇದ್ದೀರಾ, ಏನು ಮಗು ಆಯಿತು, ಡೆಲಿವರಿ ಆಯಿತಾ ಶ್ರುತಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಹೌದು, ಡೆಲಿವರಿ ಆಯಿತು. ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ, ಇವತ್ತು ಮಾಡ್ತಿದ್ದೀನಿ.
ಈಗ ಸ್ನಾನ ಎಲ್ಲ ಆಯಿತು, ಹಾಸ್ಪಿಟಲ್ ಗೌನ್ ಕೊಟ್ಟಿದ್ದಾರೆ, ಹಾಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ತಲೆಗೆ ಸ್ನಾನ 5 ಗಂಟೆಗೆ. ಯಾವ ಹಾಸ್ಪಿಟಲ್ ವಿಚಿತ್ರವಾಗಿ ಬೆಳಗ್ಗೆ 5 ಗಂಟೆಗೆ ತಲೆಗೆ ಸ್ನಾನ ಮಾಡಿ ಈಗ ತಲೆ ಒಣಗಿಸ್ಬೇಕಂತೆ. ಬಂದು ಅವರು BP ಏನೋ ಚೆಕ್ ಮಾಡಿ ಹೋದರು, ಏನೋ ಇಂಜೆಕ್ಟ್ ಮಾಡ್ತೀನಿ ಅಂತ ಅಲ್ಲಿ ಹಾಕಿದ್ದಾರೆ. ನೋಡಬೇಕು ಹೆಂಗೆ ಇಂಜೆಕ್ಟ್ ಮಾಡ್ತಾರೆ ಏನು ಅಂತೆಲ್ಲ. ನಿದ್ದೆ ಬಂತಮ್ಮ? ನಮ್ಮ ಅಮ್ಮಂಗೆ ನಿದ್ದೆ ಬಂದಿಲ್ಲ, 5 ಗಂಟೆ ಎಲ್ಲ ಆಗ್ಬಿಡುತ್ತು, 5 ಗಂಟೆ ಎಲ್ಲ ಆಗ್ಬಿಡುತ್ತು. ನನಗೂ ಆ್ಯಕ್ಚುಲಾಗಿ ನಿದ್ದೆ ಬಂತು, ಬಟ್ ಸಿಸ್ಟರ್ ಬಂದಿದ್ದು ಹೇಳಿದ್ದು ಎಲ್ಲ ನೆನಪಿದ್ದು ಎದ್ದೇಳೋದು, ಕ್ಲಾಕ್ ನೋಡೋದು, ಮಲ್ಗೋದು, ಎದ್ದೇಳೋದು, ನೋಡೋದು, ಮಲ್ಗೋದು, ಹಿಂಗೆ ಮಾಡ್ತಿದ್ದೆ. ಬಟ್ ಓಕೆ, ಒಂದು ಪಟ್ಟಿಗೆ ನಿದ್ದೆ ಮಾಡಿದ್ದೀನಿ. ದಿನ ಪೂರ್ತಿ ನಿದ್ದೆ ಮಾಡೋದಿದ್ದಿದ್ದೆ ಇವತ್ತು. ನಿಂಗೆ ಬರಲ್ಲ ಬಿಡು, ಮಲ್ಕೋ ಇವಾಗ. ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ, ಎಲ್ಲ ಚೆನ್ನಾಗಾಗಲಿ. ಹೋಪ್. ತಲೆ ಒಣಗಿಸ್ಬೇಕು ಸದ್ಯಕ್ಕೆ, ಒಣಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ.
Good to see you smiling this morning. <laughs> Happy, excited, waiting. So first delivery. Slept well. I just came to pray for safety. God will give God happiness, joy to the family. This is all. This child and keep this child alive and give mother and child and give us companion, sacred memory. Help them love to feel your presence and may love to see your glory. Which yours will be. I pray for the doctors and team and you will very In Jesus' name I pray.
ಇದು ಕ್ರಿಶ್ಚಿಯನ್ ಹಾಸ್ಪಿಟಲ್ ಆಗಿರೋದ್ರಿಂದ ಅವ್ರದ್ದೇ ಒಂದಷ್ಟು ಇದೆಲ್ಲ ಇರುತ್ತೆ. ಬಂದು ಅವರು ಬ್ಲೆಸ್ ಮಾಡಿ ಹೊಟ್ಟೆ ಮೇಲೆ ಕೈ ಇಟ್ಟು ಏನೋ ಒಂಥರ ಚೆನ್ನಾಗಂತ ಅನಿಸ್ತು. ಒಂದು ಸ್ವಲ್ಪ ಧೈರ್ಯ ಹೇಳಿ. ಇದು ಆ್ಯಕ್ಚುಲಿ ಅಮ್ಮ ವಿಡಿಯೋ ಮಾಡಿರೋದು, ಒಂದು ಸ್ವಲ್ಪ ಶೇಕ್ ಮಾಡಿದ್ದಾರೆ. ಒಂಥರ ಖುಷಿ ಅಂತ ಅನಿಸ್ತು. ಇಲ್ಲಿನ ಸಿಸ್ಟಮ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ಹಸ್ಬೆಂಡು ನನ್ನ ಚಿಕ್ಕಮ್ಮನ ಮನೆಯಲ್ಲೇ ಇರೋದು. ಸೊ ಅದಕ್ಕೆ ಅಲ್ಲಿ ಹೋಗಿದ್ರು. ಇಲ್ಲಿ ಇಬ್ಬರೇ ಇರೋದಕ್ಕೆ ಬಿಡೋದು ಅಂತ ಹೇಳಿದರು. ಅತ್ತೆ ಮತ್ತು ಅಮ್ಮ ಇದ್ರಲ್ಲ, ಸೊ ಅದಕ್ಕೆ ಅವ್ರು ಹೊರಟಿದ್ರು. ಅವ್ರಿಗೆ ಫೋನ್ ಮಾಡಿ ಬನ್ನಿ ಬೇಗ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸ್ಕೊಂಡೆ.
ಈಗ ಡ್ರಿಪ್ಸ್ ಡ್ರಿಪ್ಸ್ ಕನೆಕ್ಟ್ ಮಾಡಿಟ್ಟಿದ್ದಾರೆ. ಯೂರಿನ್ ಬ್ಯಾಗ್ ಹಾಕಿದ್ರು. ಇದು ಒಂದು ಕಡೆ ಜಡೆ ಹಾಕಿದ್ದಾರೆ, ಇನ್ನೊಂದು ಕಡೆ ಹಾಗೆ ಬಿಟ್ಟಿದ್ದಾರೆ. ಸಿಸ್ಟರ್ ಬಂದರು ಅಂದ್ಬಿಟ್ಟು ಹಾಗೆ ಹೋದರು. ಜಡೆ ಹಾಕಿ ಮೇಲೆ ಕಟ್ತಾರೆ ಅಂತ ಇದೇನು ಸಿಕ್ಕಾಪಟ್ಟೆ ರೂಲ್ಸಪ್ಪ, ಏನೇನೋ ಮಾಡಿದ್ದಾರೆ. ಟೈಮ್ ಅದು 7 o'clock. ನಮಗೆ 8 to 10 ಹೇಳಿರೋದು. ನೋಡೋಣ ಎಷ್ಟೊತ್ತಾಗುತ್ತೆ. ಕಾಣಿಸ್ತಾ ಏನಾದ್ರು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಹಾಗೆ ಇಲ್ಲಿ ಈ ಹಾಸ್ಪಿಟಲಲ್ಲಿ ಹೇಗೆ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅದೇನೋ ಒಂದು ಲಿಕ್ವಿಡ್ ಕೊಟ್ಟರು. ಸೊ ಅದ್ರ ಜೊತೆ ಅದರಲ್ಲಿ ಹೆಡ್ ಬಾತ್ ಮಾಡಿ ಆದಮೇಲೆ ಕೂದಲನ್ನ ಚೆನ್ನಾಗಿ ಒಣಗಿಸ್ಕೊಳ್ಳಿ ಅಂತ ಹೇಳಿದರು. ಅದನ್ನೆಲ್ಲ ಒಣಗಿಸಿದ್ಮೇಲೆ ಈ ಥರ ಕಟ್ಬಿಟ್ಟು ಮೇಲೆ ಕಟ್ಟೋದಂತೆ. ಎಲ್ಲ ಸರ್ಜರಿಗೆ ಹೋಗುವಾಗ ಅಂದರೆ ಸಿ ಸೆಕ್ಷನ್ಗೆ ಇದೇ ಥರ ಮಾಡೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಿಜ ಇಲ್ಲಿ ಕೆಲಸ ಮಾಡುವಂತಹ ಇವ್ರುಗಳಿರ್ಬೋದು, ಹಾಗೆ ನರ್ಸ್ಗಳಿರ್ಬೋದು, ನಿಜ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅವ್ರು ಅದೇ ಹೇಳ್ತಿದ್ರು, ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಇವತ್ತು ಒಂದು ದಿವಸ ಸಂಜೆ ಬಂದೆಲ್ಲ ರಿಮೂವ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು ಕಟ್ಟಿ, ನಮ್ಮ ಒಳ್ಳೇದಕ್ಕೆ ತಾನೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಅಷ್ಟರಲ್ಲಿ ಆಂಟಿ ಟಿಫನ್ ಮಾಡ್ಕೊಂಡು ಬಂದರು. ಸೊ ಟಿಫನ್ ತಿಂತಾಯಿದ್ರೆ ನನ್ನ ತಮ್ಮ ಎಲ್ಲ ರೇಗಿಸ್ತಾ ಇದ್ದ. ಆ್ಯಕ್ಚುಲಿ ನನಗೆ 9 to 10 ಅಂತ ನಾವು ಡಿಸೈಡ್ ಆಗಿದ್ದು, ಬಟ್ ಎಮರ್ಜೆನ್ಸಿ ಕೇಸ್ ಬಂತು ಅಂತ ನಮಗೆ 12:30ಗೆ ಶಿಫ್ಟ್ ಆಯಿತು.
ಬಂದ್ರೆ ಪಾಪು ತೆಗಿತಾವ್ರ ಇವಾಗ, ಪಾಪು ತೆಗಿತಾವ್ರ ಅಂತ ಹೋಗಿ ಅಲ್ಲೇ ನಿಂತ್ಕೊಂತಾರೆ.
ಎಲ್ಲ ಊಟ ಮಾಡ್ತಾಯಿದ್ದೆ, ನಂಗೆ ಮಾತ್ರ ಊಟ ಕೊಟ್ಟಿಲ್ಲ. ಜೊತೆಗೆ ಇನ್ನೂ ಆ್ಯಕ್ಚುಲಿ 10 o'clock ಕರ್ಕೊಂಡು ಹೋಗ್ತೀನಿ ಅಂದರು, ಕರ್ಕೊಂಡು ಹೋಗಿಲ್ಲ.
ಈಚೆನೆ ಬಂದಿಲ್ಲ ಇಲ್ಲಿ.
ನಾನು ಹಿಂಗಿದ್ದೀನಿ ಅಂದರೆ ಅಪ್ಪ ಸ್ಕೂಲ್ ನೆನಪಾಗ್ತದೆ. ಸ್ಕೂಲೆಲ್ಲ ನಾನು ನೀಟಾಗಿರ್ತಾಯಿದ್ದೆ, ಹಂಗಾಗ್ಬಿಟ್ಟಿದೆ ನನ್ನ ಕತೆ.
ಇವಾಗ ಬಾತಿಸ್ಕೊಂಡು ಹಾಕೋ ನೀಟಾಗಿ ಡಾಟಾ ಶಾಕ್.
ಈಗ OT ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೋ ವಾಟರ್ ಬ್ರೇಕ್ ಆಗಿದೆ ಅಂತ ಅನಿಸುತ್ತೆ. ನಾನು ಯೂರಿನ್ ಪಾಸ್ ಮಾಡೋಕೆ ಹೋದೆ, ಯೂರಿನ್ ಪಾಸ್ ಆಗಿಬಿಡ್ತು, ಬಟ್ ಬ್ಯಾಗ್ ಹಾಕಿದ್ದಾರೆ. ಗೊತ್ತಿಲ್ಲ ಏನಾಗ್ತಿದೆ ಅಂದ್ಬಿಟ್ಟು. ಹೇಗಿದೆ ನೋಡಿ, ನಾನು OTಗೆ ಶಿಫ್ಟ್ ಮಾಡ್ತಾಯಿದ್ದಾರೆ ಇವಾಗ. ಏನಾಗುತ್ತೆ ನೋಡಿ, ಒಂಥರ ಟೆನ್ಷನ್ ಆಗ್ತದೆ ನಮಗೆ. ಬಂತು ಬಂತು.
ಈಗ ಫೈನಲ್ ಆಗಿ OTಗೆ ಶಿಫ್ಟ್ ಮಾಡ್ತಾಯಿದ್ದಾರೆ. ನನಗಂತೂ ಫುಲ್ ಎಕ್ಸೈಟಿಂಗ್ ಆಗಿತ್ತು. ನಾವು 5 o'clockಗೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಬೇಡ 8 to 10 ಅಂತ ಅಂದ್ಕೊಂಡ್ವಿ. 8 to 10ಗೆ ಆ್ಯಕ್ಚುಲಿ ನಾನು ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಎಮರ್ಜೆನ್ಸಿ ಕೇಸ್ ಬಂತು ಅಂತ ಲೇಟ್ ಆಗಿಬಿಡ್ತು. ಸರಿ 12:30 ತನಕ ರಾಹುಕಾಲ, 12:22 ತನಕ ಏನೋ ರಾಹುಕಾಲ ಇತ್ತು. ಸೊ 12:22 ಮೇಲೆ ನನಗೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದಾದಮೇಲೆ ಸರಿ ಅಂತ ಅಂದ್ಬಿಟ್ಟು ನನಗೆ ವಾಟರ್ ಬ್ರೇಕ್ ಆದಂಗೆ ಆಯಿತು. ಯಾಕೆಂದರೆ ಯೂರಿನ್ ಬ್ಯಾಗ್ ಹಾಕಿದ್ರು, ಬಟ್ ಆದರೂ ಕೂಡ ನಾನು ವಾಶ್ರೂಮ್ಗೆ ಹೋದರೆ ನನಗೆ ನಾರ್ಮಲಾಗಿ ಯೂರಿನ್ ಪಾಸ್ ಆಗ್ತಾಯಿತ್ತು. ಅದಕ್ಕೆ ನನಗೆ ಯಾಕೋ ಕನ್ಫ್ಯೂಷನ್ ಆಯಿತು. ಮತ್ತು ನಾನು ಸಿಸ್ಟರ್ನ ಕರೆದು ಕೇಳಿದೆ, ನೀವು ಯೂರಿನ್ ಬ್ಯಾಗ್ ಹಾಕಿದ್ಮೇಲೆ ವಾಶ್ರೂಮ್ಗೆ ಹೋದರೆ ನಾರ್ಮಲಾಗಿ ಹೋಗುತ್ತಾ ಯೂರಿನ್ ಅಂತ. ಇಲ್ಲ, ಹಂಗೆ ಹೋಗೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿದ್ರು. ನನಗೆ 2 ಸತಿ ಹಂಗೆ ಆಯಿತು. ಅವ್ರಿಗೂ ಕೂಡ ಟೆನ್ಷನ್ ಆಗಿಬಿಡ್ತು, ಪೇಯ್ನ್ ಸ್ಟಾರ್ಟ್ ಆಗಿದೆಯಾ ಅಂತ ಕೇಳಿದ್ರು. ನಂಗೊಂದು ಸ್ವಲ್ಪ ಬ್ಯಾಕ್ ಪೇಯ್ನ್ ಬಂದಂಗೆ ಆಯಿತು ಅಷ್ಟೇ. ಬಟ್ ಅವ್ರಿಗೂ ಕೂಡ ಟೆನ್ಷನ್ ಆಯಿತು. ಸರಿ ಶಿಫ್ಟ್ ಮಾಡಿಬಿಡೋಣ ಓಟಿಗೆ ಅಂತ. 12:30 ಆಗಿತ್ತು, 12:22 ಆಗೋಗಿತ್ತು. ಸೊ ಅದಕ್ಕೆ ಶಿಫ್ಟ್ ಮಾಡಿಬಿಡೋಣ, ನಾವೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಟೈಮ್ ಕೂಡ ಆಗುತ್ತೆ, ರಾಹುಕಾಲ ಮುಗಿಯುತ್ತೆ, ಸೊ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಓಕೆ ಡನ್ ಅಂತ ಅಂದ್ಬಿಟ್ಟು ಓಟಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಈಗ. ಒಂಥರ ಎಕ್ಸೈಟ್ಮೆಂಟು ಎಲ್ಲರಿಗೂ ಕೂಡ, ಏನೋ ಒಂಥರ ಎಕ್ಸೈಟ್ಮೆಂಟ್ ಇರುತ್ತಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇತ್ತು, ಟೆನ್ಷನ್ ಆಗ್ತಾಯಿತ್ತು, ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು, ಯಾವ ಬೇಬಿ ಆಗುತ್ತೆ ಅನ್ನೋದೊಂಥರ ಟೆನ್ಷನ್ ಆದರೆ ಹೆಂಗಾಗುತ್ತೆ ಸರ್ಜರಿ ಏನು, ಎಲ್ಲರಿಗೂ ಕೂಡ ಒಂಥರ ಕ್ಯೂರಿಯಾಸಿಟಿ ಅಲ್ವಾ ಏನಾಗುತ್ತೆ ಅಂತ. ಬಟ್ ಎಲ್ಲರೂ ಕೂಡ ಫಿಕ್ಸ್ ಆಗಿಬಿಟ್ಟಿದ್ರಿ, ಗರ್ಲ್ ಬೇಬಿನೇ ಆಗೋದು ಅಂತಂದ್ಬಿಟ್ಟು. ಗೊತ್ತಿಲ್ಲ ಅದು ಏನೋ ಅಂದ್ಬಿಟ್ಟು ನನಗೆ ಎಲ್ಲೋ ಒಂದು ಕಡೆ ಇತ್ತು, ಅಂದರೆ 100ರಲ್ಲಿ ಒಂದು 20% ಅನಿಸ್ತಿತ್ತು ಮೋಸ್ಟ್ಲಿ ಬಾಯ್ ಆಗ್ಬೋದಾ ಅಂತ. ಬಟ್ ನನ್ನ ಮಗನಿಗೆ ಮಾತ್ರ ಸಿಕ್ಕಾಪಟ್ಟೆ ಅನಿಸ್ತಿತ್ತು. ಅವನಿಗಂತೂ ಫುಲ್ ಹೇಳ್ತಾನೆ ಇದ್ದ, ಗಂಡು ಮಗುನೇ ಆಗೋದು, ಗಂಡು ಮಗುನೇ ಆಗಬೇಕು ಅನ್ನೋ ಥರ. ಬಟ್ ಎಲ್ಲರಿಗೂ ಕೂಡ ಎಕ್ಸೈಟ್ಮೆಂಟ್ ಇತ್ತು, ಹೆಣ್ಮಗುನೇ ಆಗುತ್ತೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ವಿ ಎಲ್ಲರೂ ಅಂತ ಹೇಳ್ಬೋದು. ಬಟ್ ಅಲ್ಲಿ ಆಗಿದ್ದೇ ಬೇರೆ. ಇಲ್ಲಿ ಓಟಿಗೆ ಶಿಫ್ಟ್ ಮಾಡ್ತಿದ್ದಾರೆ. ಕ್ರಿಸ್ಮಸ್ ಆಗಿರೋದ್ರಿಂದ ಹಾಸ್ಪಿಟಲ್ ಓಟಿ ಮುಂದೆನೂ ಕೂಡ ಈ ರೀತಿ ಫುಲ್ ಡೆಕೋರೇಷನ್ನ ಮಾಡಿದರು. ಒಂಥರ ನೋಡೋಕ್ಕೆ ನಿಜ ಚೆನ್ನಾಗಿ ಅನಿಸಿತ್ತು. ನನ್ನ ಅವರು ಇದರಲ್ಲಿ ಮಲಗಿಸ್ಬಿಟ್ರೆ ಹೇಳ್ಕೊಂಡು ಹೋಗ್ತಾರೆ, ನಾನು ಅಲ್ಲೆಲ್ಲ ಡೆಕೋರೇಷನ್ನ ನೋಡ್ಕೊಂಡು ಬರ್ತಾಯಿದ್ದೆ. ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಓಟಿ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ನಾನು ಒಳಗಡೆ ಕಳಿಸಿದ್ರಲ್ಲ, ಇಲ್ಲಿ ಅತ್ತೆ ಇರ್ಬೋದು, ಆಂಟಿ, ಅಮ್ಮ, ಹಸ್ಬೆಂಡು, ನನ್ನ ತಮ್ಮ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಎಲ್ರಿಗೂ ಒಂಥರ ಕ್ಯೂರಿಯಾಸಿಟಿ, ಒಂಥರ ಎಲ್ಲರಿಗೂ ಅವ್ರದ್ದೇ ಆದಂಥ ಇರುತ್ತಲ್ಲ. ನಮ್ಮ ನಾದಿನಿಯವರೆಲ್ಲ ಬಂದಿದ್ದರು, ಎಲ್ಲರಿಗೂ ಕೂಡ ಏನೋ ಒಂಥರ ಅವರೆಲ್ಲ ಹೇಳ್ತಾಯಿದ್ರು, ನಂಗೆ ಕನಸಲ್ಲೆಲ್ಲ ಬಂದಿತ್ತು ಹೆಣ್ಮಗುನೇ ಆಗುತ್ತೆ ಅಂತ. ಅತ್ತೆನೂ ಕೂಡ ಕನಸಲ್ಲಿ ಬಂದಿತ್ತು ಹೆಣ್ಮಗುನೇ ಆಗುತ್ತೆ ಅಂತ ಅಂತ ಹೇಳ್ತಾಯಿದ್ರು. ನನಗೊಂಥರ ಏನಾಗುತ್ತೋ ಅನ್ನೋ ಥರ ಟೆನ್ಷನು. ಇಲ್ಲಿ ನನ್ನ ತಂಗಿ ಮಗಳು ಬಂದಿದ್ಲು, ಅವಳಿಗೆ ಮಗುನ ತೋರಿಸಿದ್ದಾರೆ ಆಲ್ರೆಡಿ, ಅವಳು ಇರಲಿಲ್ವಂತೆ. ಅಲ್ಲಿ ಬಂದಿರೋರ್ನೆಲ್ಲ ಕೂಡ ಕೇಳ್ತಾ ಇದ್ಲಂತೆ, ಪ್ಲೀಸ್ ನನಗೆ ಪಾಪು ತೋರಿಸಿ, ಪಾಪು ತೋರಿಸಿ ಅಂತ ಹತ್ಕೊಂಡು ಹೇಳ್ತಾನೆ ಇದ್ಲಂತೆ. ಅದು ವಿಡಿಯೋಸ್ ತುಂಬ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಅವರು, ಇಲ್ಲಿ ಅಳ್ತಿರೋದನ್ನ ತೋರಿಸ್ತೀನಿ ನಿಮಗೆ. ಫೈನಲ್ ಆಗಿ ನನ್ನ ಸರ್ಜರಿ ಮುಗೀತು. ಎಲ್ಲರೂ ಕೂಡ ಟೆನ್ಷನ್ನು, ನಾನು ಹೆಂಗೆ ರಿಯಾಕ್ಟ್ ಮಾಡ್ತಾಯಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಅದು ನನಗೆ ಆಗಿದ್ದಂಥದ್ದು ಬಾಯ್ ಬೇಬಿ. ಸೊ ನಾನು ತುಂಬ ಆಸೆ ಇದ್ದಿದ್ದು ಗರ್ಲ್ ಬೇಬಿ ಆಗುತ್ತೆ ಅಂತ. ಬಟ್ ಎಲ್ಲರೂ ಕೂಡ ನಾನೇನು ರಿಯಾಕ್ಟ್ ಮಾಡ್ತಿರ್ಬೋದು ಒಳಗೆ ಏನು ಅನ್ನೋದ್ರಲ್ಲಿ ಟೆನ್ಷನ್ ಇತ್ತು. ಇಲ್ಲ ಅಪ್ಪ ಹಾಗೆ ನನ್ನ ತಂಗಿ ಮಗಳಂತೂ ಫುಲ್ ಎಕ್ಸೈಟ್ಮೆಂಟು ಮನಸ್ಸು. ನಾನು ಅವ್ರನ್ನ ಕೇಳ್ತಿದ್ದೆ ಹೆಂಗೆ ಅನಿಸಿದೆ ಅಂತ. ನಮ್ಗೆ ಏನಿಲ್ಲ ಅಮ್ಮ, ನೀನು ಹೆಂಗಿದ್ಯಾ ಅನ್ನೋದು ನಮಗೆ ಇಂಪಾರ್ಟೆಂಟು ಅಂತ ಹೇಳ್ತಾಯಿದ್ರು. ಇಲ್ಲ, ನನಗೇನು ಅನಿಸ್ತಿಲ್ಲ. ಅವ್ರು ಹೇಳಿದ ತಕ್ಷಣ ಒಂದು ಸ್ವಲ್ಪ ಫೀಲ್ ಆಯಿತು. ಬಟ್ ಆಮೇಲೆ ನನಗೆ ನಾನೇ ಪ್ರಪಂಚಕ್ಕೆ ತಂದಿರೋ ಮಗು, ಅದು ಹೆಣ್ಣಾಗಲಿ ಗಂಡಾಗಲಿ, ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ಅನ್ನೋದು ತೊಗೊಳ್ಲೇಬೇಕಲ್ವ ಅಂತ ಅನಿಸ್ತಾ ಇತ್ತು.
ಹೆಂಗನ್ಸ್ತಿದ್ಯಾಕ ಫೀಲಿಂಗು?
ಸ್ವಲ್ಪ ಪೇಯ್ನ್ ಇತ್ತು, ಇವಾಗ ಆರಾಮಾಗಿದೆ, ಖುಷಿ ಆಗ್ತಿದೆ ಸದ್ಯಕ್ಕೆ. ಏನೋ ಹೇಳಂಗಿಲ್ಲ.
Thank you.
ನಿಂಗೆ ಹೆಂಗ್ ಅನ್ಸ್ತಿದೆ? ಸಿದ್ದು ಕೇಳು.
ನಮ್ಗೇನಿಲ್ಲ, ನಿನ್ಗೆ ಹೆಣ್ಮಗು ಗಂಡ್ಮಗು ಇಲ್ಲಕ್ಕ ಎಲ್ರಿಗೂ ಶ್ರುತಿ ಹೇಗಿರ್ಬೋದು, ಶ್ರುತಿ ಏನ್ ಯೋಚನೆ ಮಾಡ್ತಾ ಇರ್ಬೋದು, ಹೆಣ್ಮಗು ಹೆಣ್ಮಗು ಅಂತ ಇದ್ಲು ಅಂತ.
ನನ್ನ ಓಟಿಯಿಂದ ವಾರ್ಡಿಗೆ ಶಿಫ್ಟ್ ಮಾಡಿದಾದಮೇಲೆ ನನಗೆ ತುಂಬ ಪೇಯ್ನ್ ಅಂತ ಏನೂ ಅನ್ನಿಸ್ಲಿಲ್ಲ ಆ್ಯಕ್ಚುಲಾಗಿ. ಇಲ್ಲಿ ನನ್ನ ತಮ್ಮ, ನನ್ನ ತಂಗಿಯರು ಎಲ್ಲ, ನನ್ನ ಮಗ, ನನ್ನ ತಂಗಿ ಮಗಳಂತೂ ಎಷ್ಟು ಎಕ್ಸೈಟ್ ಆಗಿದ್ಲು. ಅವಳನ್ನ ವಿಡಿಯೋ ಮಾಡೋಕಿತ್ತು. ಆ್ಯಕ್ಚುಲಿ ತುಂಬ ಕ್ಯೂಟಾಗಿ ಹೇಳ್ತಾಯಿದ್ಲು. ಅಲ್ಲಿರೋ ಸಿಸ್ಟರ್ಗಳಿಗೆಲ್ಲ ಹೋಗಿ ನನಗೆ ತಮ್ಮ ಪಾಪು ಬಂದಿದೆ, ತುಂಬ ಕ್ಯೂಟಾಗಿದೆ, ನಂಗೆ ತುಂಬ ಖುಷಿಯಾಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾನೆ ಇದ್ರು.
ನಿಮ್ಮಮ್ಮ ಚಿಕ್ಕ ಪ್ಲಾಸ್ಟರ್ ಹಾಕೋಳು ಸ್ನಾನ ಮಾಡ್ಸಕ್ ಬಂದಾಗೆಲ್ಲ.
ಇವನು ಗುಳ್ಳೆ ಐತೆ ಅಲ್ಲಿ ಕಟ್ಟಾದಂಗೆ ಹೋಲ್
ಅಲ್ಲಿ.
ಮಗು.
ಹಾಂ, ಸರಿ. ಹಲೋ.
ಎಲ್ರಿಗೂ ಒಂದೇ ಬರೋದು. ಏನು ನಾನು ಒಂದು ಎತ್ತಿದ್ದೀನಿ ನೋಡಲ್ಲ ಐತೆ ಏನು?
ಒಂದು ನಿಮಿಷ.
ಎತ್ತೋಳ ನೀ ಎತ್ಬೇಕಾದ್ರೆ ಅಲ್ಲಿ ಕೂತಿದ್ದು ನಾವು ನೋಡ್ತಾ ಇದ್ವಿ.
ಎತ್ತು ನೋಡ್ಕೊಂಡು.
ನಾವ್ ಎತ್ತಾ ಇದ್ವಿ.
ಅವಳನ್ನ ಬಿಡ್ತಾ ಇರಲಿಲ್ಲ. ಅವಳು ಹುಟ್ಟಿದಾಗ ಎಲ್ಲರೂ ಕರೋನಾ ಇತ್ತಲ್ಲ ಅವಾಗ, ಇಬ್ಬಿಬ್ಬರನ್ನೇ ಇಬ್ಬಿಬ್ಬರನ್ನೇ.
ನೀ ಎತ್ತಿದ್ಯಾ ಅಷ್ಟೇ, ನಾವ್ ಎತ್ಕೊಂತ ಇದ್ವಿ.
ನೀನ್ ಎತ್ತಾನೆ ನೀನ್ ಬಂದೇ ಇರ್ಲಿಲ್ಲ ಹೇಳ್ಬೇಕು ಅಂದ್ರೆ. ಬಂದ ವಾಪಸ್ ಹೋದ ನೀನು.
ಇಲ್ಲಿ ಪಾಪುಗೆ ಫಸ್ಟಿಗೆ ನಮ್ಮ ಕಡೆ ಏನಂದರೆ ಮಗುಗೆ ಜೇನುತುಪ್ಪನ ಇಡ್ತೀವಿ. ನಾನಿಲ್ಲಿ ಹಸ್ಬೆಂಡ್ಗೆ ಹೇಳ್ತಿದ್ದೆ, ನೀವೇ ಹಾಕಿ ಜೇನುತುಪ್ಪನ ಅಂತ. ಆ ಚಿನ್ನದ ಉಂಗುರದಲ್ಲಿ ಜೇನುತುಪ್ಪನ ಹಾಕುವಂಥದ್ದು. ಒಬ್ಬರು ಸಕ್ಕರೆ ನೀರನ್ನು ಹಾಕ್ತಾರೆ. ಸಕ್ಕರೆ ನೀರಿಗೆ ಯಾರೂ ಹಾಕಲ್ವಲ್ಲ, ಜೇನುತುಪ್ಪ ನಾನು ಸ್ವಲ್ಪ ತೊಗೊಂಡು ಹೋಗಿದ್ದೆ ಬಾಕ್ಸಲ್ಲಿ. ಇಲ್ಲ ಅದಕ್ಕೆ ನನ್ನ ಮಗ ನಾನು ಇಡ್ತೀನಿ ಅಂತ ಹೇಳ್ತಾ ಇದ್ದ. ಹಾಗೆ ಸುಮ್ಮನೆ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹಂಗೆ ಇಟ್ಟರು. ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ ಇರುತ್ತಲ್ಲ, ಎಲ್ಲ ಬರಲಿ ಅಂತ ಅಂದ್ಬಿಟ್ಟು ತುಂಬ ಇಡಬಾರ್ದು. ಒಂದು ಸತಿ ಡಿಪ್ ಮಾಡಿದ್ರೆ ಎಲ್ಲರೂ ಕೂಡ ಅದರಲ್ಲೇ ಇಡ್ಬೋದು. ತುಂಬ ಇಟ್ಟರು ಎಕ್ಸಸ್ ಆಫ್ ಹೀಟ್ ಆಗ್ಬಿಡುತ್ತೆ. ನನ್ನ ತಂಗಿ ಮಗಳಂತೂ ಅಲ್ಲಿ ಕೂತೋಳು ಇಡೀ ದಿನ ಎದ್ದೇ ಇಲ್ಲ ಅವಳು.
ಸ್ವಲ್ಪ ಸ್ವಲ್ಪ ಇಕ್ರಿ ನೀವು. ಬಿದ್ದೋಗ್ಬಿಟ್ಟಿಯಮ್ಮ ನೀನು, ಅವಳ ಕೈಲಿ ಹಾಕ್ಸಪ್ಪ. ಅವಳೆಲ್ಲ
ನನ್ ಕೈ ಹಿಡ್ಕೊ ನೀನ್ ಸಾಕು.
ಅಮ್ಮ
ಕುಚ್.
ಅಜ್ಜಿ ಚೇಂಜ್ ಮಾಡಜ್ಜಿ.
ಹ್ಞೂ, ನಿನ್ಗೆ
ಅವ್ರು ಹೇಳಿದ್ರಲ್ಲ, ಚೇಂಜ್.
ಅಪ್ ಮಾಡ್ಲಾ ವಿಶ್ವ?
ನೋಡ್ಕೊಂಡಷ್ಟೇ ಇಲ್ಲ ಬಿಡ, ಅವನೇ ಮಾಡ್ಕೊಂತ.
ವಿಶ್ವ.
ಹಾಗೆ ಹೇಗೆ ದಿನ ಹೋಯಿತು ಅಂತ ಗೊತ್ತಿಲ್ಲ. ಮಧ್ಯಾಹ್ನ ಆಗಿದ್ದಂಥದ್ದು ನನಗೆ ಸರ್ಜರಿ. ನನ್ನ ವಾರ್ಡಿಗೆ ಶಿಫ್ಟ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 4 ಓ ಕ್ಲಾಕ್ ಆಯಿತು ಅಂತಲೇ ಹೇಳ್ಬೋದು. ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ಅಂದರೆ ಅಲ್ಲಿ ಹೇಗೆ ಅಂದರೆ, ನಮಗೆ ಅನಸ್ತೇಷಿಯಾ ಡೋಸೇಜ್ ಏನಿದೆಯಲ್ಲ ಅದು ಸ್ವಲ್ಪ ಕಡಿಮೆ ಆಗೋ ತನಕ ವಾರ್ಡಿಗೆ ಶಿಫ್ಟ್ ಮಾಡಲ್ಲ ಅಂತ ಹೇಳಿದ್ರು. ನಾನು ವಾರ್ಡಿಗೆ ಶಿಫ್ಟ್ ಮಾಡಿ ಶಿಫ್ಟ್ ಮಾಡಿ ಅಂತ ಕೇಳ್ತಿದ್ದೆ. ಅಬ್ಸರ್ವೇಷನಲ್ಲಿ ಇಡುತ್ತೆ, ನಿಮಗೆ ಆ ಜೋಮೆಲ್ಲ ಹೋಗಿ ಕಾಲು ಶೇಕ್ ಮಾಡಿದ್ರೆ ಆವಾಗ ನಾನು ನಿಮ್ಮನ್ನು ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮಗು ಅಂತೂ ತುಂಬ ಕ್ಯೂಟಾಗಿತ್ತು. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಅವನು ಯಾರೇ ಕೂಡ ಗರ್ಲ್ ಬೇಬಿ ಆಗುತ್ತೆ ಅಂದರೂ ಇಲ್ಲ, ಬಾಯ್ ಬೇಬಿನೇ ಆಗೋದು, ಬಾಯ್ ಬೇಬಿನೇ ಬೇಕು ಅಂತ ಹೇಳ್ತಿದ್ದ. ಎಲ್ಲರ ಹತ್ರ ಚಾಲೆಂಜ್ ಹಾಕಿ ಬಂದಿದ್ದ ಊರಲ್ಲೆಲ್ಲ, ಅಮೌಂಟ್ ಬೆಟ್ ಮಾಡಿ ಇಲ್ಲ ನನ್ನ ನೋಡ್ಕೊಳ್ಳಿ ಅದೇ ಆಗುತ್ತೆ ಅಂತ. ಬಟ್ ಅವನಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವನಿಗಂತೂ. ಅವ್ನು ಖುಷಿ ಆದರೆ ಸಾಕಲ್ವ ನಮಗೆ, ಇನ್ನೇನು ಹೇಳೋಕ್ಕಾಗುತ್ತೆ.
ಲೈಟ್ ಹಾಕು
ಹಾಕದೆ.
ವಿಶ್ವ.
ಬಾಯ್ ಅಕ್ಕ, ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಿ.
ಏ
ಇವತ್ತಿನ ಹೋಗಿತ್ತು, ನಾಳೆ ಫೋಟೋ ಶುರು ಮಾಡೋಣ.
ಸರಿಯಪ್ಪ. ಫೋಟೋಸ್ ಬಿರಿಯಾನಿ ಎಲ್ಲ ತಗೊಂಡು ಹಂಗೆ ಮಾಡ್ತೀವಿ.
ಬಿರಿಯಾನಿ, ಕಾಲ್ ಸೂಪು. ಮುಂದೆ ಕಾಲ್ಬೇಕಾ ಹಿಂದೆ ಕಾಲ್ಬೇಕಾ?
ಇನ್ ನಾಳೆ ನಾವೇನ್ ಬರೋದು, ನೀನೇ ಬಂದ್ಬಿಡು ಮನೆಕ.
ಎರಡು ಬೇಕು. ಫ್ರೆಂಡ್ಸ್ ಕುಡಿಬೇಕು. ಹೆಂಗ ಅನ್ಸ್ತಿದೆ ರೀ ಗಂಡಪಾಪು ಆಗಿದ್ದು?
ನಮ್ಗೆ ಯಾವ್ದಾದ್ರು ಚಿಂತನ್ ಕೇಳೋಣ ಇರು. ಚಿಂಟು, ಹೆಂಗ ಅನ್ಸ್ತಾಯ್ತೋ?
ನಾನು ಎಲ್ಲಾರು ಕೇಳೋದು ನಿಮ್ಮ ಅತ್ತೆ.
ಹೆಣ್ಮಗು ಆಗಿದೆ, ಹೆಂಗಿರ್ತಾಯ್ತೋ ರಿಯಾಕ್ಷನ್
ಸ್ಯಾಡ್.
ಗಂಡ್ಮಗು ಆಗಿರೋದಕ್ಕೆ?
ಖುಷಿ.
ಅಕ್ಕ, ನಿಂಗೆ ಹೆಂಗ್ ಅನ್ಸ್ತಾಯ್ತಕ್ಕ?
ವಿಶ್ವ ವಿಡಿಯೋ ಮಾಡ್ಬೇಡ.
ನಿನ್ ಬರ್ತಾ ಇಲ್ಲ ಬಿಡ.
ಏನು?
ಮಗು. ಗಂಡ್ ಮಗು ಆಗಿರೋದು.
ಓ, ನಮಗ್ ಫುಲ್ ಖುಷಿ. ನಮಗ್ ಫುಲ್ ಖುಷಿ. ಅವ್ರ ಮಮ್ಮಿ ಕೇಳು.
ಹೆಣ್ಮಗು ಆಗಿದ್ರೆ ಹೆಂಗೆ, ಎಷ್ಟು ಖುಷಿ ಆಗ್ತಿತ್ತು?
ತುಂಬಾ ಖುಷಿ ಆಗ್ತದೆ.
ಅಲ್ಲಕ್ಕ, ಅಲ್ಲಿ ಬರ್ಬೇಕಾದ್ರೆ ಒಬ್ರನ್ನ ನೋಡ್ದೆ, ಒಬ್ಬ ಯಪ್ಪ ಮಾತಾಡ್ತಾ ಇದ್ರು.
ಅಣ್ಣ.
ನೀವೇನ್ ಹೇಳಿ ಸಾರ್, ಹೆಣ್ಮಗ್ಳು ಪಡಿಬೇಕಂದ್ರೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು ಅಂತ ಇದ್ರು.
ವಿಶ್ವಣ.
ಅಲ್ಲಿ ದೇವರಣೆಗೆ ಯಾರೋ
ಅದು ಕರೆಕ್ಟ್.
ವಿಶ್ವಣ,
ನಿಜ ಹೇಳ್ತಾ ಇದ್ರು.
ಇಲ್ಲ ಚಿಂಟು, ನಿನ್ ಪಡೆಯಕ್ಕೂ
ವಿಶ್ವಣ,
ಹೇಳ.
ಪುಣ್ಯ ಮಾಡಿದ್ದೀನಿ ಚಿನ್ನ.
ಮಗು ಆಗಿರೋದ್ ಖುಷಿ.
ಅವ್ನ್ ನೋಡ್ ಗುರಾಯಿಸ್ತವನೆ.
ನೀನ್ ನಿಜ ಅಲ್ಲಿ ಯಾರೋ ಹೇಳ್ತಾ ಇದ್ರು ನಾನು.
ಹಾಗೆ ಡಾಕ್ಟರ್ ಬಂದರು. ನಾನು ನೀರೇನಾದರೂ ಕುಡಿಬೋದಾ ಏನು ಅಂತ ಕೇಳಿದೆ. ಸ್ವಲ್ಪ ನೀರನ್ನ ಕುಡಿಬೋದು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನನಗೆ ಒಂದು 7 ಓ ಕ್ಲಾಕ್ ಆಗಿತ್ತು ಅಂತ ಅಂದ್ಕೊತೀನಿ, 7 to 8 ಅನಿಸುತ್ತೆ. ಆವಾಗ ಒಂದು ಸ್ವಲ್ಪ ಒಂದು ಏನು ಹೇಳ್ತೀವಿ, ಒಂದು ಸಿಪ್ಪಷ್ಟು ವಾಟರನ್ನ ಸ್ವಲ್ಪ ಸ್ವಲ್ಪ ಕೊಡಿ ಅಂತ ಹೇಳಿದರು. ನನಗೆ ಹೊಟ್ಟೆನೂ ಹಸಿತಾ ಇರಲಿಲ್ಲ, ಬಟ್ ಸ್ವಲ್ಪ ಆ ನೀರೇನಾದರೂ ಕುಡಿಬೇಕು, ಗಂಟ್ಲು ಒಣಗ್ದಂಗೆ ಅಂತ ಅನಿಸ್ತಾ ಇತ್ತು. ಆವಾಗವಾಗ ಸ್ವಲ್ಪ ತೊಗೋತಾ ಇದ್ದೆ. ನಿಜ ಈ ಒಂದು ಸರ್ಜರಿ ನಂಗೆ ತುಂಬ ಪೇಯ್ನ್ಫುಲ್ ಆಗಲಿ, ತುಂಬ ಕಷ್ಟ ಆಯಿತು ಅಂತ ಆಗಲಿ ಏನೂ ಅಂತ ಅನಿಸ್ಲಿಲ್ಲ. ಹಾಗೆ ಎಲ್ಲರೂ ಕೂಡ ಮಲಗಿದ್ರು. ಎಲ್ಲ 11 ಓ ಕ್ಲಾಕ್ ತನಕ ಇದ್ದರು, ನನ್ನ ತಂಗಿ, ನನ್ನ ತಮ್ಮ ಎಲ್ಲರೂ ಕೂಡ. ಸೊ ಎಲ್ಲ ಕೂಡ ಹೊರಟರು. ಅತ್ತೆ ಮತ್ತು ಅಮ್ಮ ಇದ್ದಾರೆ ನನ್ನ ಜೊತೆ. ಅವರಿಬ್ಬರು ಕೂಡ ಮಲಗಿದ್ರು. ನಂಗೆ ನಿದ್ದೆನೇ ಬರ್ತಾಯಿಲ್ಲ, ಗೊತ್ತಿಲ್ಲ ಯಾಕೆ ಅಂತ ಅಂದ್ಬಿಟ್ಟು. ಸೊ ಅವರಿಬ್ಬರು ಮಲಗಿದ್ರು, ನನಗೆ ಒಂಚೂರು ನಿದ್ದೆ ಬರ್ತಿಲ್ಲ. ಹೆಂಗಿದ್ದೀನಿ ಅಂದರೆ ನಾನು ಯಪ್ಪ ಫುಲ್ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಆ ಹೇರ್ಸ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಗಂಟು ಹಾಕ್ಬಿಟ್ರೆ ಸಾಕಪ್ಪ, ನಾನು ಎದ್ದು ವಾಕ್ ಮಾಡಿಬಿಟ್ರೆ ಸಾಕಪ್ಪ ಅನಿಸ್ತಿತ್ತು. ಒಂಥರ ಅನಿಸ್ತಿತ್ತು ಮೈಕೈ ಎಲ್ಲ. ನಾನೇ ಕೇಳಿದೆ ಸಿಸ್ಟರ್ನ ವಾಕ್ ಮಾಡ್ಬೋದು ಅಂತ. ಇಲ್ಲ ಇಲ್ಲ, ಇವತ್ತೆಲ್ಲ ಆಗಲ್ಲ, ನಾಳೆ ಬೆಳಗ್ಗೆನೇ ವಾಕ್ ಮಾಡೋರಂತೆ, ಇವತ್ತು ಮಲಗಿ ಅಂತ ಹೇಳಿದ್ರು. ಪಾಪು ಕೂಡ ಆರಾಮಾಗಿ ಮಲಗಿದ್ದ.
ಏನೂ ಡಿಸ್ಟರ್ಬೆನ್ಸ್ ಅಷ್ಟೊಂದು ಮಾಡಲಿಲ್ಲ ಆವತ್ತು ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆನೇ ಬಂದು 4:35ಗೆಲ್ಲ ಬಂದಿದ್ದರು. ಮತ್ತು ಸ್ಪಂಜ್ ಬಾತ್ ಮಾಡಿಸಿ ನೀಟಾಗಿ ತಲೆಯೆಲ್ಲ ಬಾಚಿ ನಾನೊಂಚೂರು ಫ್ರೆಶ್ ಅಪ್ ಆದೆ. ಅದೆಲ್ಲ ಆದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಮತ್ತು ನನ್ನ ಗೌನನ್ನು ಹಾಕ್ಕೊಂಡು ವಾಕ್ ಮಾಡೋಣ ಅಂತ. ಇದು ಫಸ್ಟ್ ವಾಕಲ್ಲ, ಸೆಕೆಂಡ್ ವಾಕು. ಫಸ್ಟ್ ವಾಕು ಅಮ್ಮ ನನ್ನನ್ನು ಇಟ್ಕೊಂಡು ವಾಕ್ ಮಾಡಿಸಿದ್ರು. ಸ್ವಲ್ಪ ಫಸ್ಟ್ ವಾಕ್ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ವಾಶ್ರೂಮ್ ಹೋಗಿ ಎಲ್ಲ ಕೂಡ, ಅಂದರೆ ಮೋಷನ್ ಪಾಸ್ ಮಾಡಿದ್ಮೇಲೆ ಊಟ ಕೊಡ್ತೀವಿ ಅಂತ ಹೇಳಿದ್ರು. ಏನೋ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು ಮೋಷನ್ ಪಾಸ್ ಮಾಡೋಕ್ಕೆ ಅಂದ್ಬಿಟ್ಟು. ಅದಾದಮೇಲೆ ಅಮ್ಮ ಒಂದು ವಾಕ್ ಮಾಡಿಸಿದ್ರು, ಅದನ್ನು ವಿಡಿಯೋ ಮಾಡಿಲ್ಲ. ಇದು ಸಂಜೆ ವಾಕ್ ಮಾಡ್ತಾ ಇರುವಂಥದ್ದು. ನಿಜ ಆರಾಮಾಗಿ ಅನ್ನಿಸ್ತು. ಸ್ವಲ್ಪ ಪೇಯ್ನ್ ಇರುತ್ತೆ, ಬಟ್ ಟ್ರೈ ಮಾಡಿದ್ರೆ ಆರಾಮಾಗಿ ವಾಕ್ ಮಾಡ್ಬೋದು. ಇಲ್ಲಿ ಊಟ ಮಾಡ್ತಾಯಿದ್ದಾರೆ ಆಂಟಿ ಎಲ್ಲ. ಊಟ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ಇದ್ದಿದ್ದರಿಂದ ಅವರೇ ಊಟ ಎಲ್ಲ ತೊಗೊಬರ್ತಾಯಿದ್ರು. ನಿಧಾನಕ್ಕೆ ಒಂದೆರಡು ವಾಕ್ ಅಮ್ಮನ ಜೊತೆನೇ ಮಾಡಿದ್ದೆ. ಇದಾದಮೇಲೆ ನಾನೇ ನಿಧಾನಕ್ಕೆ ವಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಸ್ವೆಟರೆಲ್ಲ ಹಾಕ್ಕೊಳಕ್ಕಾಗ್ತಿರ್ಲಿಲ್ಲ, ಏಕೆಂದರೆ ಕೈಗೆ ಕ್ಯಾನೆಲ್ಲ ಹಾಕಿದ್ರಿಂದ ಆಗಿರಲಿಲ್ಲ, ಹೀಗಾಯಿತು. ಸೊ ನೋಡ್ಬೋದು ಹೇಗಾಗಿದ್ದೀನಿ ಅಂತ. ಊಟ ಬೆಳಗ್ಗೆನೇ ಗಂಜಿ ಕೊಟ್ಟಿದ್ದರು. ಸೊ ಗಂಜಿ ಮತ್ತು ಸೂಪ್ನ ಕೊಟ್ಟಿದ್ದರು ಬೆಳಗ್ಗೆನೇ. ಅದು ಓಕೆ ಅಂತಂದರೆ ಆಮೇಲೆ ಮಧ್ಯಾಹ್ನ ನೀವು ವಾಕೆಲ್ಲ ಮಾಡಿ ಮೋಷನ್ ಪಾಸ್ ಮಾಡಿದ್ಮೇಲೆ ಊಟ ಕೊಡ್ತೀವಿ ಅಂತ ಹೇಳಿದರು. ಮಧ್ಯಾಹ್ನ ಊಟಕ್ಕೆ ಆರಾಮ ಏನು ಕಿಚಡಿನ ಏನೋ ಕೊಟ್ಟಿದ್ರು ಅಂತ ಅನ್ಕೋತೀನಿ. ತುಂಬ ವೆರೈಟೀಸ್ ಕೊಟ್ಟಿದ್ರು, ಕಿಚಡಿ, ಪಲ್ಯ ಇದೆಲ್ಲ ಕೂಡ ಕೊಟ್ಟಿದ್ದರು. ಅದನ್ನೆಲ್ಲ ತಿಂದೆ. ಸಂಜೆಗೂ ಹಾಸ್ಪಿಟಲ್ ಊಟನೇ ಇತ್ತು. ತುಂಬ ಚೆನ್ನಾಗಿತ್ತು ಹಾಸ್ಪಿಟಲ್ ಫುಡ್ ಕೂಡ. ನಂಗೆ ಹಾಸ್ಪಿಟಲ್ ಥರನೇ ಫೀಲ್ ಆಗಿಲ್ಲ ಅದು, ನಿಜ. ಎಲ್ಲೋ ಮನೇಲೇ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು, ಅಷ್ಟು ಕಂಫರ್ಟಬಲ್ ಆಗಿತ್ತು. ನೋಡ್ಬೋದು ಇವಾಗ ಊಟ ಕಳಿಸಿದ್ದಾರೆ. ಇದು ನೈಟ್ದು ಡಿನ್ನರು. ಚಪಾತಿ ಕೊಟ್ಟಿದ್ರು, ಬಟ್ ಚಪಾತಿ ಎಲ್ಲ ನಮ್ಮ ಮನೇಲಿ ಕೊಡೋದಿಲ್ಲ, ಬಟ್ ಅವ್ರು ಕಳಿಸಿದ್ರು ನೋಡಿ. ಚಪಾತಿ ಇರ್ಬೋದು, ಮತ್ತು ಏನದು ಮೆಣಸನ್ನ ಅಂತ ಹೇಳ್ತಾರಲ್ಲ ಆ ಥರದನ್ನ ಕೊಟ್ಟಿದ್ದರು. ಇದು ದೋಸೆ, ರವೆ ದೋಸೆ ಕೊಟ್ಟಿದ್ದರು. ಸೊ ರವೆ ದೋಸೆ ಅಥವಾ ಗೋಧಿ ದೋಸೆನ ತಿನ್ಬೋದು, ಸಾಫ್ಟಾಗಿರತ್ತೆ. ಬಟ್ ಚಪಾತಿ ಎಲ್ಲ ಕೊಡೋದಿಲ್ಲ ನಮ್ಮ ಕಡೆ. ಬಟ್ ಹಾಸ್ಪಿಟಲವ್ರು ಕೊಟ್ಟಿದ್ದರು, ನಾವೇನು ತೊಗೊಂಡಿಲ್ಲ ಅದನ್ನು. ಪಲ್ಯ ಮತ್ತು ಕರಿ, ಸಾಂಬಾರು, ರೈಸು, ರಸಮು ಈ ಥರ ತುಂಬ ವೆರೈಟೀಸ್ನ ಕೊಡ್ತಾರೆ. ಬಟ್ ನಾವು ಏನು ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಇದಾಗಿತ್ತು ನನ್ನ ಡೆಲಿವರಿ ಡೇನ ವ್ಲಾಗ್. ಸೊ ನಿಮಗೆಲ್ಲ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಮತ್ತೊಂದು ವಾಕ್ ಮಾಡಿ ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ಹೇಗೆ ಅನಿಸ್ತು ಏನೋ ಅಂತ ಹೇಳಿ ತುಂಬ ಜನ ಹೇಳಿದ್ರಿ ನಿಮಗೆ ಗರ್ಲ್ ಬೇಬಿನೇ ಆಗುತ್ತೆ ಅಂತ, ಬಟ್ ಆಗಿಲ್ಲ, ಬಾಯ್ ಬೇಬಿ ಆಗಿದೆ, ಏನು ಮಾಡೋಕ್ಕಾಗಲ್ಲ.